ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರತಿ ಮನೆಯಲ್ಲಿ ಸಹ ಅಡಿಗೆಯಲ್ಲಿ ಬಳಸುವಂತಹ ಒಂದು ಸೊಪ್ಪು ತರಕಾರಿ, ಹಾಗೆ ವಾಸ್ತವವಾಗಿ ಇದಕ್ಕೆ ಕಳೆಗಿಡ ಅಂತಲೂ ಕರಿತೇವೆ, ಅಂದರೆ ಹರಿವೆ ಸೊಪ್ಪಿನ ಬಗ್ಗೆ ನಾನು ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನೀಗ ತೋರಿಸ್ತಾ ಇರೋದು ಊರಿನ ಹರಿವೆಯ ಸೊಪ್ಪು. ಇದು ಎಷ್ಟು ಎತ್ತರ ಉಂಟು ಅಂತ ಹೇಳಿ ನೋಡಿ, ಹಾಗೆ ಅದರ ಎಲೆಗಳು ಎಷ್ಟು ದಪ್ಪ ಉಂಟು ಅಂತ ಹೇಳಿ ನೋಡಿ. ಇದು ಸಾಧಾರಣವಾಗಿ 7 ಫೀಟಷ್ಟು ಬೆಳೀತದೆ. ಇದರಲ್ಲಿ ಸಣ್ಣ ಸಣ್ಣ ಬೀಜಗಳುಂಟು, ಅದರಿಂದ ಹರಡಿ ಎಷ್ಟು ಸಾಗಿದೆ. ಇದು ನಾವು ಮನೆಯಲ್ಲಿ ನೆಟ್ಟದಲ್ಲ, ಮಾಡಿದ್ದಲ್ಲ, ಒಂದು ಸಾಂಬಾರಿಗೆ ಅಂತ ಹೇಳಿ ತಂದದ್ದು. ಅದನ್ನು ಬೀಜವನ್ನು ಹೊರಗೆ ಹಾಕಿದ್ದೆವು, ಅದು ತನ್ನಷ್ಟಕ್ಕೆ ತಾನೇ ಹರಡಿಕೊಂಡು ಆದಂತಹ ಇದು ಹರಿವೆ ಸೊಪ್ಪು. ಇದು ತೆಂಗಿನ ಮರದ ಬುಡದಲ್ಲಿ ಉಂಟು. ಅಲ್ಲಿ ನಾವು ದನದ ಗೊಬ್ಬರವನ್ನು ಹಾಕ್ತೇವಲ್ಲ, ಅದರಿಂದಾಗಿ ಈ ಗಿಡ ಇಷ್ಟು ಚಂದ ಬಂದದ್ದು. ಹರಿವೆ ಸೊಪ್ಪಿಗೆ ಕಳೆ ಗಿಡ ಅಂತಲೂ ಕೂಡ ಕರಿತೇವೆ. ಯಾಕಂತ ಹೇಳಿದರೆ ಇದು ರಸ್ತೆ ಬದಿಯಲ್ಲಿ ಕೂಡ ಬೆಳೀತದೆ. ಹಾಗೆ ಮನೆಯಲ್ಲಿ ಸ್ವಲ್ಪ ಒಂದು ಬೀಜ ಹಾಕಿದರೆ ಆಯಿತು, ಅದು ಎಷ್ಟು ಕೂಡ ಗಿಡ ಆಗಿ ಬೆಳೀತದೆ. ಇಂತಹ ಹಸಿರು ಸೊಪ್ಪು ತರಕಾರಿಗಳು ಅಂದರೆ ಈ ಹರಿವೆ ಸೊಪ್ಪಿರ್ಬೋದು, ಬಸಳೆ ಸೊಪ್ಪಿರ್ಬೋದು, ಹಾಗೆ ಸೊಪ್ಪು ತರಕಾರಿಗಳನ್ನು ನಮ್ಮ ಆಹಾರದಲ್ಲಿ ಬಳಸೋದ್ರಿಂದ ಅದೆಷ್ಟೋ ಆರೋಗ್ಯಕ್ಕೆ ಲಾಭಗಳುಂಟು. ಹಾಗಾಗಿ ಈ ಹರಿವೆ ಸೊಪ್ಪಿನಿಂದ ನಮ್ಮ ಆರೋಗ್ಯಕ್ಕೆ ಎಂತೆಲ್ಲ ಲಾಭ ಉಂಟು ಅಂತ ಹೇಳಿ ಒಂದೊಂದಾಗಿ ನಾನು ತಿಳಿಸಿಕೊಡ್ತೇನೆ. ಹರಿವೆ ಸೊಪ್ಪಿನಲ್ಲಿ ಅಧಿಕವಾದಂತಹ ಫೈಬರ್ ಕಂಟೆಂಟ್ ಉಂಟು, ಅಂದರೆ ನಾರಿನ ಅಂಶ ಉಂಟು. ಸೊ ಮಲಬದ್ಧತೆ ಸಮಸ್ಯೆ ಬರುವುದು ಯಾವಾಗಂತ ಹೇಳಿದರೆ ನಮ್ಮ ಆಹಾರದಲ್ಲಿ ನಾರಿನ ಅಂಶ ಕಡಿಮೆ ಆದರೆ, ಈ ಸೊಪ್ಪಿನಲ್ಲಿ ನಾರಿನ ಅಂಶ ಹೇರಳವಾಗಿರೋದ್ರಿಂದ ಹರಿವೆ ಸೊಪ್ಪನ್ನು ತಿನ್ನೋದ್ರಿಂದ ಮಲಬದ್ಧತೆ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡ್ಕೊಳ್ಬೋದು. ಸೊ ನಾನೀಗ ತೋರಿಸ್ತಾ ಇರೋದು ನಿಮಗೆ ಹರಿವೆ ಸೊಪ್ಪಿನಲ್ಲಿ ಆಗುವಂತಹ ಹೂವು, ಅದರಲ್ಲಿ ನಮಗೆ ಬೀಜವನ್ನು ಕಾಣುವಂಥದ್ದು. ಈ ಬೀಜ ನೆಲಕ್ಕೆ ಬಿದ್ದು ಗಿಡಗಳು ಬರುವಂಥದ್ದು. ಹರಿವೆ ಸೊಪ್ಪಿನಲ್ಲಿ ಊರಿದ್ದು ಕೂಡ ಉಂಟು, ಹಾಗೆ ಹೈಬ್ರಿಡ್ ಕೂಡ ಉಂಟು. ಹಸಿರು ಬಣ್ಣದ್ದಿರ್ಬೋದು, ಹಾಗೆ ಕೆಂಪು ಬಣ್ಣದ್ದು ಕೂಡ ಉಂಟು. ಹರಿವೆ ಸೊಪ್ಪಿನಲ್ಲಿ ಹೇರಳವಾಗಿ ಪ್ರೋಟೀನ್, ಕ್ಯಾಲ್ಶಿಯಂ, ಹಾಗೆ ಜೀವಕ್ಕೆ ಬೇಕಾದಂತಹ ಅಗತ್ಯವಾದ ಸತ್ವಗಳಿರ್ಬೋದು, ಐರನ್ ಕಂಟೆಂಟ್ ಹೇರಳವಾಗಿಯೇ ಉಂಟು. ಹರಿವೆ ಸೊಪ್ಪು ಐರನ್ ಕಂಟೆಂಟ್ ಅಂದರೆ ಕಬ್ಬಿಣ ಅಂಶವನ್ನು ಹೊಂದಿರೋದ್ರಿಂದ ನಮ್ಮ ದೇಹದಲ್ಲಿ ರಕ್ತಹೀನತೆ ಸಮಸ್ಯೆ ಆಗುವಂಥದ್ದು, ಅಂದರೆ ಅನೇಮಿಯಾ, ರಕ್ತದ ಕಣಗಳು ಕಡಿಮೆ ಆಗುವಂಥದ್ದು. ಇಂತಹ ಸಮಸ್ಯೆಯನ್ನು ದೂರ ಮಾಡಲಿಕ್ಕೆ ಈ ಹಸಿರು ಸಸ್ಯವನ್ನು ನಾವು ಸೇವನೆ ಮಾಡಿತ್ತು ಅಂತಂದರೆ ರಕ್ತಹೀನತೆಯ ಸಮಸ್ಯೆ ಅತಿ ವೇಗವಾಗಿ ಕಡಿಮೆ ಆಗ್ತದೆ. ಹಾಗೆಯೇ ಈ ಹರಿವೆ ಸೊಪ್ಪಿನಲ್ಲಿ ಕ್ಯಾಲ್ಶಿಯಂ ಅಂಶ ಕೂಡ ಹೇರಳವಾಗಿ ಉಂಟು. ನಮ್ಮ ಮೂಳೆಗಳ ಆರೋಗ್ಯವನ್ನು ಕಾಪಾಡಲಿಕ್ಕೆ ಕ್ಯಾಲ್ಶಿಯಂ ಅಂಶ ಬೇಕೇ ಬೇಕು. ಸೊ ಈ ಹರಿವೆ ಸೊಪ್ಪನ್ನು ತಿನ್ನೋದ್ರಿಂದ ನಮ್ಮ ಮೂಳೆಗಳ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಅದರ ಜೊತೆಗೆ ಪೊಟ್ಯಾಷಿಯಂ ಅಂಶ ಕೂಡ ಈ ಹರಿವೆ ಸೊಪ್ಪಿನಲ್ಲಿ ಉಂಟು. ಇದು ಕೂಡ ನಮ್ಮ ಮೂಳೆಗಳಿಗೆ ತುಂಬ ಅಗತ್ಯ. ತೂಕ ಇಳಿಸಿಕೊಳ್ಳಿಕ್ಕೆ ಹರಿವೆ ಸೊಪ್ಪು ಬೆಸ್ಟ್ ಮದ್ದು ಅಂತಲೇ ಹೇಳ್ಬೋದು. ಹರಿವೆ ಸೊಪ್ಪನ್ನು ನಾವು ಸೇವನೆ ಮಾಡೋದ್ರಿಂದ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ ಕೆಟ್ಟ ಕೊಬ್ಬನ್ನು ಕರಗಿಸಿ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಹಾಗೆಯೇ ನಮ್ಮ ಹೃದಯದ ಆರೋಗ್ಯವನ್ನು ಕೂಡ ಇದು ಕಾಪಾಡ್ತದೆ.
ಈ ಹರಿವೆ ಸೊಪ್ಪನ್ನು ನಾವು ಘಟ್ಟದ ಹರಿವೆ ಸೊಪ್ಪು ಅಂತ ಹೇಳ್ತೇವೆ. ಅಂದರೆ ಸ್ವಲ್ಪ ಬೀಜವಿದ್ದರೆ ಸಾಕು, ಎಲ್ಲಿಂದ ಎಲ್ಲಿ ಆಗ್ತದೆ. ಇದು ನಾವು ಬೀಜ ಹಾಕಿದ್ದಲ್ಲ, ಇದು ಸಾಂಬಾರಿಗೆ ಅಂತ ಹೇಳಿ ತಂದದ್ದು. ಬಟ್ ಇದು ಅದರ ಬೀಜ ಬಿದ್ದು ಇಡೀ ಮನೆಯಲ್ಲೆಲ್ಲ ಅಂಗಳದಲ್ಲಿ ಪೂರ ಉಂಟು. ಇದರಲ್ಲಿಯೇ ನಾವು ಆ ಕಪ್ಪು ಬೀಜವನ್ನು ಕಾಣ್ಬೋದು. ಕಪ್ಪು ಬೀಜ ನೆಲಕ್ಕೆ ಬಿದ್ದರೆ ಅದರಲ್ಲಿ ಅತಿ ವೇಗವಾಗಿ ಆಗ್ತದೆ. ಇದನ್ನು ನಾವು ಬೆಳೆಸ್ಬೋದು, ಹೈಬ್ರಿಡ್ ಕೂಡ ಉಂಟು. ಹೊರಗಡೆ ಶಾಪ್ಗಳಲ್ಲಿ ಇದರ ಬೀಜ ಕೂಡ ಸಿಗ್ತದೆ, ಹರಿವೆ ಸೊಪ್ಪಿನ ಬೀಜ. ಇದನ್ನು ಕೂಡ ನಾವು ಮನೆಯಲ್ಲಿ ತಂದು ಮಣ್ಣನ್ನು ನುಸುಳಾಗಿ ಮಾಡಿ ಅದಕ್ಕೆ ಸ್ವಲ್ಪ ಈ ಸುಟ್ಟ ಮಣ್ಣಿರ್ಬೋದು ಅಥವಾ ಹಟ್ಟಿ ಗೊಬ್ಬರದ ಹುಡಿಯನ್ನು ಹಾಕಿ ಬೀಜವನ್ನು ಬಿತ್ತಿದರೆ ಅತಿ ವೇಗವಾಗಿ ಮೊಳಕೆ ಕೂಡ ಒಡೀತದೆ. ಹಾಗೆ ನಮಗೆ ವೇಗವಾಗಿ ಅದು ಬೆಳೆದು ಸಾಂಬಾರಿಗೆ ಕೂಡ ನಮಗೆ ಅದನ್ನು ಬಳಕೆ ಮಾಡ್ಬೋದು. ಹಾಗಾಗಿ ಮನೆಯಲ್ಲೇ ಮಾಡಿದಂತಹ ಆ ಹರಿವೆ ಸೊಪ್ಪು ಅಂದರೆ ಈ ಸೊಪ್ಪು ತರಕಾರಿಗಳು ಉಂಟಲ್ಲ, ಅದು ಯಾವುದೇ ಒಂದು ರಾಸಾಯನಿಕದಿಂದ ಕೂಡಿರುವುದಿಲ್ಲ. ಹೊರಗಿಂದ ತಂದರೆ ರಾಸಾಯನಿಕವನ್ನು ಹಾಕಿಯೇ ಇರ್ತಾರೆ, ಅದರ ಹುಳ ಹೋಗಲಿಕ್ಕಿರ್ಬೋದು ಏನಾದರೂ. ಆದರೆ ಮನೆಯಲ್ಲೇ ಮಾಡಿ ತಿಂದರೆ ಆ ಸೊಪ್ಪು ತರಕಾರಿಯ ಅಂಶ ಉಂಟಲ್ಲ, ಅದಷ್ಟು ನಮ್ಮ ದೇಹವನ್ನು ಹಾಗೆ ಆರೋಗ್ಯವನ್ನು ಕಾಪಾಡ್ತದೆ. ಹಾಗೆಯೇ ಡಯಾಬಿಟಿಸ್ ಇರುವಂತಹವರು ಇದನ್ನು ಸೇವನೆ ಮಾಡಿದರೆ ಸಕ್ಕರೆಯ ಅಂಶ ಅತಿ ವೇಗವಾಗಿ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಇದಷ್ಟೇ ಅಲ್ಲದೆ ಹರಿವೆ ಸೊಪ್ಪನ್ನು ತರಕಾರಿ ಸಾಂಬಾರಾಗಿ ಕೂಡ ಮಾಡ್ತಾರೆ, ಹಾಗೆ ಪಲ್ಯ ಮಾಡ್ತಾರೆ, ಹಾಗೆ ವಿವಿಧ ಖಾದ್ಯಗಳಲ್ಲಿ ಇದನ್ನು ಬಳಸ್ತಾರೆ. ಹೀಗೆ ಮಾಡಿ ನಾವು ತಿನ್ನೋದ್ರಿಂದ ದೇಹದಲ್ಲಿ ಆಗುವಂತಹ ಈ ಇನ್ಫೆಕ್ಷನ್ ಇರ್ಬೋದು ಅಥವಾ ದೇಹಕ್ಕೆ ಏನಾದರೂ ಗಾಯ ಆಗಿತ್ತು ಅಂತಂದರೆ ಅಂತಹ ತೊಂದರೆ ಅತಿ ವೇಗವಾಗಿ ಕಡಿಮೆ ಆಗ್ತದೆ. ಇಲ್ಲಿಯೇ ನಿಮಗೆ ನೋಡ್ಬೋದು ಎಷ್ಟು ಗಿಡಗಳು ಉಂಟು ಅಂತ ಹೇಳಿ. ಇದು ಬೀಜ ಬಿದ್ದು ಆದಂತಹ ಗಿಡಗಳು, ಅಂದರೆ ನಮ್ಮ ಮನೆಯ ಅಂಗಳದಲ್ಲಿ ಆದಂತಹ ಗಿಡಗಳು. ಇದೊಂದು ಸಾಧಾರಣ 7 ಫೀಟ್ ಅಷ್ಟು ಬೆಳೀತದೆ. ಈ ಸೊಪ್ಪನ್ನು ನಾವು ಸೇವನೆ ಮಾಡೋದ್ರಿಂದ ಇಷ್ಟರವರೆಗೆ ಯಾವುದೇ ಒಂದು ಅಡ್ಡ ಪರಿಣಾಮವನ್ನು ನಾವು ನೋಡಲಿಲ್ಲ. ಹಾಗಾಗಿ ಇಂತಹ ಹಸಿರು ಸೊಪ್ಪು ತರಕಾರಿಗಳನ್ನು ಆಹಾರದಲ್ಲಿ ಬಳಸಿ ನಮ್ಮ ಆರೋಗ್ಯವನ್ನು ಉಳಿಸ್ಕೊಳ್ಳೋದು ತುಂಬ ಉತ್ತಮ. ಇವತ್ತಿನ ವಿಡಿಯೋ ಹರಿವೆ ಸೊಪ್ಪಿನ ಬಗ್ಗೆ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.